ಸೊ ಇದನ್ನೆಲ್ಲ ಹೊರತುಪಡಿಸಿ ಆ್ಯಕ್ಚುಲಿ ನಾನು ನಿಮ್ಮ ಸ್ಟೋರೀಸ್ ಎಲ್ಲ ಫಾಲೋ ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ತುಂಬ ಈ ಹೆಣ್ಣು ದೇವದಾಸಿ ಟೈಪ್ಸ್ ಅಂದರೆ ಎಂಥದ್ದು ಅದು ಏನಪ್ಪ, ತುಂಬ ಒಂಥರ ಲವ್ ಫೇಲ್ಯೂರ್ ಆಗಿರೋ ಥರ, ನಾವು ಫುಲ್ ಕಷ್ಟಪಡ್ತಾ ಇದ್ದೀವಿ, ಕಷ್ಟ ಕಾರ್ಪಣ್ಯದ ಜೀವನ ನಮ್ಮದು, ಇದರಲ್ಲಿ ಆದರೂ ಒಂದು ಸ್ವಲ್ಪ ಖುಷಿ ಖುಷಿಯಾಗಿರಬೇಕು, ಬಟ್ ಅದೇ ನಂಗೆ ಲವ್ ಫೇಲ್ಯೂರ್ ಅಥವಾ ಆ ಥರದ್ರೆ ಸುಮಾರು ನೋಡ್ತಾ ಇರ್ತೀನಿ.
See, it's <laughs>
ಆ್ಯಕ್ಚುಲಿ ಏನಿದಾರ ಮರ್ಮ?
ಸಿ ಇದೆ, ಇಲ್ಲ ಅಂತಲ್ಲ, ಬ- ಬೇಜಾರು ಅಂತೂ ಇದೆ.
ಹಾಂ,
Sometimes I'm a very depressed soul, ಇಲ್ಲ ಅಂತ ಹೇಳಿ ಅಲ್ಲ.
okay,
I know I shouldn't post it ಅಂತ ಹೇಳಿ ನಂಗೆ ಗೊತ್ತು. Being an whatsoever, being having so much of followers, I shouldn't post it because ಅದು ಬೇರೆ ಥರ ಒಂದು
correct, ಹೌದು, ಪಿಕ್ಚರ್,
ಪೊಟ್ರೆ ಮಾಡತ್ತೆ, ಪಿಕ್ಚರ್ನ ಪೊಟ್ರೆ ಮಾಡತ್ತೆ ಅಂತ ಹೇಳಿ.
ಹಾಂ,
ಆದರೆ ಸಮ್ಟೈಮ್ಸ್ ಆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ I not be having that consciousness, ಏ ಬಿಡು ಪೋಸ್ಟ್ ಮಾಡ್ಬೇಡ ಅಂತ ಪೋಸ್ಟ್ ಮಾಡ್ತೀನಿ.
ಕರೆಕ್ಟ್,
ಬಟ್ ಅದು ಪೋಸ್ಟ್ ಮಾಡಿದಾಗ್ಲೂ I have got few of the people who feel the same thing.
ಹಾಂ,
ಅಕ್ಕ ನೀವು ಮಾತ್ರ ಅಲ್ಲ, ನಿಮಗೂ ಇದನ್ನು ಗೋ ಥ್ರೂ ಮಾಡ್ತಾ ಇದ್ದೀವಿ, ಸೊ ಸಮ್ಹೌ we connected ಅಂತ ಹೇಳಿ.
Okay,
So everybody treat me like ಅಕ್ಕ ಓನ್ಲಿ. ಸೊ ಈಗ ಹೇಳ್ದಾಗ ಖುಷಿ ಆಗತ್ತೆ.
ಹಾಂ
ಅವಾಗ ನಾನು ಅವ್ರಿಗೆ ಸಮಾಧಾನ ಮಾಡೋದು, ಅವ್ರು ನನಗೆ ಸಮಾಧಾನ ಮಾಡೋದು ಅಷ್ಟೇ. It's not devadasi devadasi types. I'm I'm just somewhere a hurt soul ಅಷ್ಟೇ, ಬೇರೆ
ಹಾಂ, ಅಂದ್ರೆ ಏನು ಕಾರಣ ಅಂತ ತಿಳ್ಕೊಬೋದಾ? ಅಂದ್ರೆ ಏನ್ ಬ್ರೇಕಪ್ ಅಥವಾ?
ಬ್ರೇಕಪ್ ಅಂತ ಏನೂ ಇಲ್ಲ.
ಹಾಂ
Sometimes just expectations and
ಹಾಂ
ಏನೋ ಯೋಚನೆ ಮಾಡಿರ್ತೀವಿ, ಅದೇನೋ ಆಗತ್ತೆ,
ಹಾಂ
ಸಮಥಿಂಗ್ ಲೈಕ್ that. ಎಲ್ಲೋ ಒಂದ್ ಕಡೆ ಅದು ನನ್ನ ನಾನು ಹೆಂಗೆ ಅಂತಂದ್ರೆ, ನಾನು ಇವಾಗ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ನೀವು ನೀವು ಹಿಂಗೆಪ್ಪ, ನೀವು ಅಂದರೆ this is how you are ಅಂತ ಹೇಳಿ. ಆ ಎಕ್ಸ್ಪೆಕ್ಟೇಷನ್ಸ್ನ ಆ ನೀವು ರೀಚ್ ಮಾಡದೇ ಇರ್ಬೇಕಾದ್ರೆ ನನಗೆ ಹರ್ಟ್ ಆಗುತ್ತೆ ಅಷ್ಟೆ. So I am that kind of person who ನಾನು ಜಡ್ಜ್ ಮಾಡಲ್ಲ, ಯಾರನ್ನೂ ಜಡ್ಜ್ ಮಾಡೋಕೆ ಹೋಗಲ್ಲ. That's your life. ನೀವು ಅವಾಗ ಹೇಳಿದ್ರಿ ಗೊತ್ತಾ, ಮಲ್ಲಿ ಅಲ್ಲ ಅಂತೇಳಿ. I am kind of Malli.
ಹಾಂ ಹಾಂ, ಓ ಓಕೆ,
ನಾನು ಏನೇ ನೋಡಿದ್ರು ಬಿಟ್ಬಿಡ್ತೀನಿ, ನನಗೆ ನನಗೆ ಅದು ಬೇಡ, ಅದು ನಿಮ್ಮ ಲೈಫು, ನೀವು ಏನಾರ ಮಾಡ್ಕೊಳ್ಳಿ, ಖುಷಿಯಾಗಿರಿ. At the end of the day, I had told this in one interview, when it comes to love, I am very practical.
ಹಾಂ, ಹ್ಞೂ, Okay,
And ನೀವೇನಾರ ಮಾಡಿ ಹೆಂಗಾರ ಇರಿ, I I I won't come and take off your freedom ಅಥವಾ ನಾನು ನಿಮ್ಗೆ ರಿಸ್ಟ್ರಿಕ್ಟ್ ಮಾಡೋಕ್ಕೆ ಬರಲ್ಲ.
ಹಾಂ,
ಬಟ್ ಆದರೆ ಒಂದು ಗರ್ಲ್ ಫ್ರೆಂಡಾ ಅಥವಾ ಒಂದು ವೈಫ್ ಅಂತ ಏನಾದರೂ ಒಂದು ಪೊಸಿಷನ್ಸ್ ನೀವು ನನಗೆ ಕೊಟ್ರಿ ಅಂತಂದರೆ ಅದು ನನಗೆ ಮಾತ್ರ ಕಾಯಂ ಆಗಿರಬೇಕು. ಪ್ರಿಯಾರಿಟಿ ಅಂತ ಬಂದರೆ I am Jyothi.
Correct,
ಆ ಪ್ರಿಯಾರಿಟಿಯಲ್ಲಿ ನಾನು ಮಾತ್ರ ಇರಬೇಕು, ಬೇರೆ ಏನೂ ಇರಬಾರ್ದು. Not even your friends or anything.
ಹ್ಞೂ,
Friends ಬರಲಿ, ನಾನು ಆದ್ಮೇಲೆ ಬರಲಿ, ಅಥವಾ ಬೇರೆ ಏನಾದರೂ ಇದೆಯಾ ಕೆಲಸ ಮತ್ತೊಂದು, ನಾನು ಆದ್ಮೇಲೆ ಬರಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹಾಂ,
ನನಗೇನು ಹರ್ಟ್ ಆಗುತ್ತೆ ಅಂತಂದರೆ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ. I guess I have to ಏನು ಕಮ್ಮಿ ಮಾಡ್ಕೋಬೇಕು, ನನಗೆ ನನ್ನ ಪೀಪಲಿಂದ ಎಕ್ಸ್ಪೆಕ್ಟ್ ಮಾಡೋದನ್ನ ಕಮ್ಮಿ ಮಾಡಬೇಕು, ಅವಾಗ ನಾನು ಚೆನ್ನಾಗಿ.
ಓಕೆ, ಜನರಲ್ ಪೀಪಲ್ ನೀವು ಹೇಳ್ತೀವಿ, ಫ್ರೆಂಡ್ಸ್ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ಪರ್ಟಿಕ್ಯುಲರ್ಲಿ not not like ಅಂದ್ರೆ ಲವ್ ಲೈಫ್ ಆ ಥರ ಏನಿಲ್ಲ.
ಯಾ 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 ಪ್ರತಿಯೊಬ್ಬರು ಆ ಆ ಥರ ಅಲ್ಲ, ನನ್ನ ನನ್ನ ಎಕ್ಸ್ಪೆಕ್ಟೇಷನ್ಸ್ ನನಗೆ ಹರ್ಟ್ ಆಗುತ್ತೆ. ಅದೇ I guess I I overthink a lot, like ಅಯ್ಯೋ ಆ ಹಿಂಗೆ ಮಾಡ್ಬಿಟ್ಟು ಬಾ, ಹಿಂಗೆ ಆಗ್ಬಾರ್ದಿತ್ತು ಆಗತ್ತೆ ತಲೆಯಲ್ಲಿ ಅಷ್ಟೆ.
ಮತ್ತು ಪ್ರೀವಿಯಸ್ ಲವ್ ಅಂದರೆ ಯಾವುದು ಇಲ್ವಾ ಏನು ಅಂದರೆ ಎಷ್ಟು ಯಾವ ಥರ?
ನೋ, ಲವ್ ಇತ್ತು, but it's all gone right now.
ಹಾಂ. ಹ್ಞೂ.
ಇವಾಗ ಹ್ಯಾಪಿ ಅನ್ನೋಕ್ಕಿಂತ ಅದೇ ನಾನು ಹೇಳ್ದಲ್ಲ, ಗೊತ್ತಿಲ್ಲ, ಒಟ್ಟು ಇದ್ದೀನಿ ಇವಾಗ ಇದ್ದೀನಿ.
ಓಕೆ. ಸೊ ಅಂದರೆ ನೀವು ಆ, ಈಗ for example as a person on a whole he's complete, he ಅಥವಾ she are is complete actually ಹೇಳಬೇಕು ಅಂದರೆ ಯಾರೋ ಒಬ್ಬರು ಇನ್ನೊಬ್ರು ನಮ್ಮ ಲೈಫಿಗೆ ಬಂದು ಕಂಪ್ಲೀಟ್ನೆಸ್ನ ಆ್ಯಡ್ ಮಾಡಬೇಕು ಅನ್ನೋದನ್ನ ನೀವು ನಂಬ್ತೀರಾ ಅಥವಾ as a person basically we are complete ಅನ್ನೋ ಒಂದು ಮಾತಿದೆ ಆ್ಯಕ್ಚುಲಿ, ಇನ್ನೊಬ್ರು ಯಾರೋ ಬಂದು ಅದನ್ನು ಕಂಪ್ಲೀಟ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು.
ನಾವು ಎಷ್ಟು ಇಲ್ಲ, I believe that happiness lies within.
hmm. Correct.
ಆದರೆ ಏನಾಗ್ಬಿಡತ್ತೆ ಅಂತಂದರೆ, ಲವ್ವಲ್ಲಾಗಲಿ ಅಥವಾ ಇನ್ನೊಂದಲ್ಲಾಗಲಿ, how much ever complete you are, how much ever you are ಇರೋ whole wholesome of a person, ನೀವು ಎಷ್ಟೇ ಹೋಲ್ಸಮ್ ಆಗಿದ್ರು ಒಂದು ಪರ್ಸನ್ ಇನ್ನೊಂದು ಪರ್ಸನ್, ಇವಾಗ ಇವಾಗ ನಾನು ಇನ್ನೊಂದು ಪರ್ಸನ್ ಬಂದಾಗ ವಿ ಬೋತ್ ಯಾವಾಗ ಕೊಲೈಡ್ ಆಗ್ತಾರಲ್ಲ, it becomes a spark, it becomes a vibe, it becomes one more whole thing.
ಹ್ಞೂ. ಹಾಂ. Correct.
ಇದು ಹೋಲು, ಇದು ಹೋಲು, ಸೊ ಪ್ಲಸ್ ಪ್ಲಸ್ ಆದಾಗ ಇನ್ನೂ ಒಂದು ಪ್ಲಸ್ ಆಗತ್ತಲ್ವಾ?
ಓಕೆ.
ಸೊ ಆ ಥರ ನಂದು ಆ ಮೈಂಡ್ ಸೆಟ್ಟು.
ಹ್ಞೂ.
ನಾನು ಎಷ್ಟೇ ಕಂಪ್ಲೀಟ್ ಆಗಿರಲಿ ಅಥವಾ ಎಷ್ಟೇ ಫುಲ್ಫಿಲ್ಡ್ ಆಗಿರಲಿ, I might be a tomboy, I might be an very strong person, independent person, ನಾನು ಇಲ್ಲ ಅಂತ ಅನ್ನಲ್ಲ. ಬಟ್ ಇನ್ನೊಂದು ಪರ್ಸನ್ ಬರ್ತಿದ್ದಂಗೆ ನಾ ಸ ನಾನು ಒಂಚೂರು ಇದಾಗೆ ಆಗ್ತೀನಿ. ಅಂದರೆ ಒಂದು ಒಂದು ಸ್ವಲ್ಪ ಆ ಇಂಡಿಪೆಂಡೆನ್ಸ್ ಏನೋಗ್ಬಿಡುತ್ತೆ, I become a child like. ಇಷ್ಟು ವರ್ಷ ಅದನ್ನೆಲ್ಲ ನಾನು ನೋಡ್ಕೊಂಡು ಬಂದಾಗ ಇನ್ನೊಂದು ಪರ್ಸನ್ ಬಂದಾಗ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಆ ಲವ್ ಆಗಿರ್ಬೋದು, ಆ ಕೇರ್ ಆಗಿರ್ಬೋದು, ಅಥವಾ ನಾವು we become like child like immatured ಆಗಿ ಅದು ನಾವು ನಮ್ಮ ಬ್ರೈನ್ನ ಇಲ್ಲಿ ಇಟ್ಬಿಟ್ಟು ಅವ್ರ ಜೊತೆ ಹೋಗ್ತಾ ಇರ್ತೀವಿ.
ಹ್ಞೂ.
We become blind or not blind, but we become something that we are not.
Dependent.
Dependent ಆಗೇ ಆಗ್ತೀವಿ.
ಹ್ಞೂ.
ಯಾಕಂದ್ರೆ ಆ ಪ್ರೀತಿ ಯಾರ್ದು ತೋರಿಸ್ತಾ ಇದ್ದಂಗೆನೆ ವಿ ಆ ಆ ಪ್ರೀತಿ ಸಿಗ್ತಾ ಇದೆ ಅಪ್ಪ, ಇವಾಗ ನಾವು ಆರಾಮ್ಸೆ ಇರ್ಬೋದು.
ಹಾಂ ಹಾಂ.
ನಮ್ದೇನು ಒಂದು ಕರ್ಣನ್ ಥರ ಒಂದು ಕವಚ ಇರುತ್ತಲ್ಲ, ಆ ಕವಚನ ಕಳ್ಸ್ಬಿಟ್ಟು ನಾವು ಆರಾಮ್ಸೆ ಇರ್ಬೋದು. He will take care of me or she will take care of me, she will bring in that happiness, she will bring in that peace ಅಂತ ಹೇಳಿ.
ಓಕೆ.
ನಮ್ಮ ಹ್ಯಾಪಿನೆಸ್ ಕೀನ ಬೇರೆಯವ್ರ ಕೈಲಿ ಕೊಡಬಾರ್ದು ಅಂತ ಹೇಳ್ತಾರೆ, ಸತ್ಯ ಅದು.
ಹ್ಞೂ.
ಆದರೆ humans are someone who will forget all the rules and regulations when it comes to love, when it comes to friendship.
ಹಾಂ.
They tend to do that mistakes again and again. ನೀವು ಎಷ್ಟೇ ಮೆಚೂರ್ ಆಗಿದೆ ಅಥವಾ ನೀವು ಎಷ್ಟೇ ಬುದ್ಧಿ ಕಲ್ತಿರ್ಲಿ ನಿಮ್ಮ ಹಳೆ ಮಿಸ್ಟೇಕ್ಸಿಂದ, ಹೊಸ ಒಂದು ಪರ್ಸನ್ ಬಂದಾಗ, ಆ ಲವ್ ಬಂದಾಗ you do that mistake.
ಹ್ಞೂ. ಹಾಂ.
ಯಾಕಂತಂದ್ರೆ that's how you are made of. ಅಂದರೆ ನೀವು ನೀವು ನಿಮ್ಮ ಹತ್ರ ಅಷ್ಟು ಪ್ರೀತಿ ಇದೆ, ನೀವು ಆ ಪ್ರೀತಿನ ಕೊಟ್ಟು ಕೊಟ್ಟು ಏನಾಗ್ಬಿಡ್ತೀರಾ, ಏ ಬಿಡು ಪರವಾಗಿಲ್ಲ ನಮ್ಮ ಹುಡ್ಗ ಅಲ್ಲ, ಏ ಬಿಡು ನಮ್ಮ ಹುಡುಗಿ ಅಲ್ವಾ ಅಂತೇಳಿ you open up, you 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 leave that ಆ ಕವಚ ಬಿಟ್ಬಿಟ್ಟು you are like ಹಾ ಬಾ, ಪರವಾಗಿಲ್ಲ, ನೀನು ಬುಲೆಟ್ ತೊಗೊಂಡು ನಂಗೆ ಹೊಡೆದು ನಂಗೆ ಚಿಂತೆ ಇಲ್ಲ, I still love you ಅನ್ನೋ ಥರ ಆಗ್ಬಿಡ್ತೀರ.
ಹ್ಞೂ.
I feel that is human tendency, ಏನು ಮಾಡೋಕ್ಕಾಗಲ್ಲ.
Okay,
ನಾನು ಹೆಂಗೆ ಅಂತಂದರೆ, I told you, I am kind of Malli only. ನನಗೆ ಪ್ರಾಬ್ಲಮ್ ಇಲ್ಲ, ನೀವು ಹೆಂಗಾರ ಇರಿ ಏನಾರ ಇರಿ, ಆದರೆ ನನಗೆ ಕೊಡೋಂಥ Purity, ನನ್ನ ನನಗೆ ಕೊಡೋಂಥ ಒಂದು ಸ್ಥಾನಮಾನ ಏನಿದೆ ಅದು ನನಗೆ ಸಿಗಲೇಬೇಕು.
prioritise.
And when it comes to expectations, I expect that okay, ನೀವಿವಾಗ ನನಗೆ ಫಸ್ಟ್ ನೀವು ನನ್ನ ನನಗೆ ತೋರಿಸಿದ್ದು ನೀವು ಈ ಮುಖನ ತುಂಬ ಒಳ್ಳೆಯವರು, ತುಂಬ ಇದು, ಅದನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗಿ. Don't be like your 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 in a reality show, six months ಒಂಥರ, ನೆಕ್ಸ್ಟ್ ಒಂದು ಸಿಕ್ಸ್ ಮಂತ್ಸ್ ಒಂಥರ. No, I can't that. ನಾನು ನಾನು ಸಣ್ಣ ಸಣ್ಣ ವಿಷಯದಲ್ಲಿ ತುಂಬ ಖುಷಿ ಪಡೋಳು.
Okay,
That I am that kind. ನನಗೆ ನೀವು ಡೈಮಂಡ್ ರಿಂಗೇ ಕೊಡಿಸ್ಬೇಕು ಅಥವಾ ಇನ್ನೊಂದೇ ಮಾಡಬೇಕು ಅಥವಾ ಹೊರಗಡೆ ಕರ್ಕೊಂಡು ಹೋಗಲೇಬೇಕು, you have to go on trips, international trips, ನಂಗೆ ಅದೆಲ್ಲ ಇಲ್ಲ.
ಹ್ಞೂ
ನೀವು ನನಗೆ ಒಂದು ತಳ್ಳೋ ಗಾಡಿಯಲ್ಲಿ ಟೀ ಕೊಡ್ಸಿದ್ರು, ಕರ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಟೀ ಕೊಡ್ಸಿದ್ರು, I'll be very happy.
Correct.
And I have told this also, even if in case you are not earning anything, I am okay.
ಹ್ಞೂ,
But ಆದರೆ ಆ ಪ್ರೀತಿ, ಆ ಕೇರು, ಆ respect, because this industry is something like ಹೆಣ್ಮಕ್ಳನ್ನ ತುಂಬ ಕೆಲವೊಮ್ಮೆ ತುಂಬ ಚೀಪಾಗಿ ನೋಡ್ಬಿಡತ್ತೆ, ಅಥವಾ ತುಂಬ ರೂಮರ್ಸ್ ಆಗಿರ್ಬೋದು, ಜಡ್ಜ್ಮೆಂಟಲ್ ಆಗಿರುತ್ತೆ, ಏ ಬಿಡು ಅವಳು ಇಂಡಸ್ಟ್ರಿ ಅವಳು, ಏ ಬಿಡು ಅಂತ. ನಂಗೆ ಅದು ಬೇಡ. You respect my career, you respect my you know decisions, you respect my family, then cool.
ಹೌದು.
I don't care what are you, what is your past, what, how you are, you have bank balance or no, ನನಗೆ ಪರವಾಗಿಲ್ಲ, ನನಗೇನೂ ಪರವಾಗಿಲ್ಲ.
ಓಕೆ.
ನೀನು ನೀನಾಗಿ ಪ್ರೀತಿ ಮಾಡು, ನಾನು ನಾನಾಗಿ ಪ್ರೀತಿ ಮಾಡ್ತೇನೆ ಅಷ್ಟೆ.